ಸಿಎಂ ಬಣಕ್ಕೆ ಟೆನ್ಷನ್ ಅನ್ನ ಹೆಚ್ಚಿಸಿದ್ದಾರೆ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ ದೆಹಲಿ ಟೂರ್ ಅನ್ನ ಮಾಡಿದ್ದಾರೆ. ಚಾರ್ಜ್‌ಶೀಟ್ ಜೊತೆಗೆ ಡಿಕೆ ಶಿವಕುಮಾರ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ದಾರೆ. ಬಹಿರಂಗ ವಾರ್ ಘೋಷಿಸಿದ್ದ ರಾಜಣ್ಣ ಫುಲ್ ಥಂಡ. ಡಿಕೆ ದೆಹಲಿಗೆ ಹಾರ್ತಾ ಇದ್ದಂತೆ ಸಿಎಂ ಭೇಟಿಯಾಗಿದ್ದಾರೆ ರಾಜಣ್ಣ. ಟೆನ್ಷನ್ ನಲ್ಲಿಯೇ ಸಿಎಂ ಜೊತೆ ರಾಜಣ್ಣ ಸಮಾಲೋಚನೆ. ಕೆಎನ್ ರಾಜಣ್ಣಗೆ ಶುರುವಾಗಿದೆ ನೋಟಿಸ್ ಭಯ. ರೆಬಲ್ ಹೇಳಿಕೆ ಪ್ರಸ್ತಾಪಿಸಿ ವರಿಷ್ಠರಿಂದಲೇ ವಾರ್ನಿಂಗ್. ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳಿದ್ದಾರೆ ಒಂದು ಕಡೆ, ಮತ್ತೊಂದು ಕಡೆ ಸಿಎಂ ಬಣ, ಅದರಲ್ಲೂ ಕೆಎನ್ ರಾಜಣ್ಣ ಅವರಿಗೆ ನಡುಕ ಶುರುವಾಗಿದೆ. ಎಲ್ಲಿ ವರಿಷ್ಠರಿಂದ ವಾರ್ನಿಂಗ್ ಪಾಸ್ ಆಗುತ್ತೋ, ನೋಟಿಸ್ ಜಾರಿ ಆಗುತ್ತೋ ಅನ್ನುವಂತಹ ಟೆನ್ಷನ್ ನಲ್ಲೇ ಇದೀಗ ಸಿಎಂ ಸಿದ್ದರಾಮಯ್ಯನವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ದಾರೆ. ಈ ಹಿಂದೆ ಬಹಳಷ್ಟು ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಾ ಬಂದಿದ್ರು ಕೆಎನ್ ರಾಜಣ್ಣ. ಹೈಕಮಾಂಡ್ ಸಂದೇಶ ಕೂಡ ರವಾನೆ ಕೂಡ ಮಾಡಿತ್ತು. ಬಹಿರಂಗವಾಗಿ ಹೇಳಿಕೆ ಕೊಡುವಂತಹ ಕೆಲಸವನ್ನ ಮಾಡಬೇಡಿ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಒಮ್ಮೆ ಹೇಳಿದ್ರು. ಅದಕ್ಕೂ ಕೂಡ don't care ಎಂದಿದ್ದಂತಹ ಕೆಎನ್ ರಾಜಣ್ಣ ಬಹಿರಂಗ ಹೇಳಿಕೆ ಕೊಡೋದನ್ನ ಮುಂದುವರಿಸಿದ್ರು. ಅದಾದ ನಂತರ ಯಾವಾಗ ಡಿಕೆ ಸುರೇಶ್ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿ ಮಾತುಕತೆಯಾಡಿದ್ರು, ಮತ್ತೆ ಹೈಕಮಾಂಡ್ನಿಂದ ಸಂದೇಶ ರವಾನೆ ಆಯಿತು ಕೆಎನ್ ರಾಜಣ್ಣ ಅವರಿಗೆ. ಈ ರೀತಿಯಾದಂತಹ ಬಹಿರಂಗ ಹೇಳಿಕೆಯನ್ನ ಕೊಡ್ತಾ ಇದ್ರೆ ಪಕ್ಷ ಕ್ರಮವನ್ನ ಕೈಗೊಳ್ಳಬೇಕಾಗತ್ತೆ ಅನ್ನುವಂತಹ ಸಂದೇಶ ರವಾನೆ ಆಯಿತು. ಅದಾದ ನಂತರ ಕೆಎನ್ ರಾಜಣ್ಣ ಸೈಲೆಂಟ್ ಆಗಿದ್ದಾರೆ. ದೆಹಲಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಯಾಣವನ್ನ ಬೆಳೆಸಿರುವಂತಹ ಬೆನ್ನಲ್ಲೇ ಇದೀಗ ಕೆಎನ್ ರಾಜಣ್ಣಗೆ ಟೆನ್ಷನ್ ಶುರುವಾಗಿದೆ. ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ ದುರ್ಗೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ದುರ್ಗೇಶ್, ಕೆಎನ್ ರಾಜಣ್ಣ ಏನೋ ಸೈಲೆಂಟ್ ಆದ್ರು, ಆದ್ರೆ ಈಗ ಅವ್ರಿಗೆ ನಡುಕ ಶುರು ಆಗ್ಬಿಟ್ಟಿದೆ. ಎಲ್ಲಿ ನೋಟಿಸ್ ಜಾರಿ ಮಾಡುತ್ತೋ ಹೈಕಮಾಂಡ್ ಅಂತ ಹೇಳಿ. ಸೊ ಏನಾಗಬಹುದು ಹೈಕಮಾಂಡ್ನ ಭೇಟಿ, ಡಿಕೆ ಶಿವಕುಮಾರ್ ಭೇಟಿಯಾಗಿರುವುದರ ಬಗ್ಗೆ?
ಖಂಡಿತ ರಮ್ಯಾ, ರಾಜ್ಯ ರಾಜಕೀಯದಲ್ಲಿ ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನದ ವಿಚಾರ, ಸಿಎಂ ಸ್ಥಾನದ ವಿಚಾರ ಸಾಕಷ್ಟು ಸದನ ಮಾಡ್ತಾ ಇತ್ತು. ಸಿಎಂ ಬಣ, ಡಿಸಿಎಂ ಡಿಕೆ ಶಿವಕುಮಾರ್ ಬಣ ಅಂತ ಬಣ ಬಡಿದಾಟ ತಾರಕಕ್ಕೇರ್ತಾ ಇತ್ತು. ಇದೆಲ್ಲದರ ನಡುವೆ ಒಂದು ಕಡೆ ದಲಿತ ನಾಯಕರು ಹೈಕಮಾಂಡ್ ನಾಯಕರ ಭೇಟಿಯನ್ನ ಮಾಡಿ ರಾಜ್ಯಕ್ಕೆ ಆಗಮಿಸಿದರು. ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸರದಿ, ಅವರು ಹೈಕಮಾಂಡ್ ನಾಯಕರ ಭೇಟಿಗೆ ಹೋಗಿದ್ದಾರೆ. ಈ ಸಿಎಂ ಸಿದ್ದರಾಮಯ್ಯ ಪರ ಏನು ಬ್ಯಾಟಿಂಗ್ ಬೀಸಿದಂತ ಕೆಎನ್ ರಾಜಣ್ಣ ಅವರಿಗೆ ಇದೀಗ ನಡುಕ ಶುರುವಾಗಿದೆ. ಯಾಕಂತಂದ್ರೆ ನೇರವಾಗಿಯೇ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರೋಧವನ್ನ ಕಟ್ಟಿಕೊಂಡಿರುವಂತದ್ದು ಡಿ ರಾಜಣ್ಣ. ಯಾಕಂದ್ರೆ ನೇರವಾಗಿ ಕೆಪಿಸಿಸಿ ಅಧ್ಯಕ್ಷರ ವಿರುದ್ಧ ಹೇಳಿಕೆಗಳನ್ನ ನೀಡುವ ಮೂಲಕ ಪಕ್ಷದ ಶಿಸ್ತು ಮೀರಿದ್ದಾರೆ ಎನ್ನುವ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ಡಿಕೆ ಶಿವಕುಮಾರ್ ದೂರನ್ನ ನೀಡುವಂತಹ ಸಾಧ್ಯತೆ ಇರೋದ್ರಿಂದ ಈಗ ಅವರಿಗೆ ಟೆನ್ಷನ್ ಶುರುವಾಗಿದೆ. ಈ ಒಂದು ದೂರನ್ನ ನೀಡಿದ ಬೆನ್ನಲ್ಲೇ ಏನಾದರೂ ಹೈಕಮಾಂಡ್ ನೋಟಿಸ್ ಕೊಟ್ರೆ ಆ ನೋಟಿಸ್ ಅನ್ನ ಇಟ್ಕೊಂಡು ಸಚಿವ ಸಂಪುಟ ಪುನರ್ರಚನೆ ವಿಚಾರದಲ್ಲಿ ಯಾವ ವಿಷಯವನ್ನ ಪ್ರಸ್ತಾಪ ಮಾಡಿ ಸಚಿವ ಸಂಪುಟದಿಂದಲೂ ಕೂಡ ಕೈ ಬಿಡುವಂತಹ ಸಾಧ್ಯತೆ ಇರುವುದರಿಂದ ಈಗಾಗಲೇ ಡಿಕೆ ಶಿವಕುಮಾರ್ ಅವರು ಈ ಬಗ್ಗೆ ಸಾಕಷ್ಟು ಚರ್ಚೆ ನಡೆಸಿ ಒಂದು ಪಟ್ಟಿಯನ್ನು ತೆಗೆದುಕೊಂಡು ದೆಹಲಿಗೆ ಹೋಗಿದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಿಎಂ ಸಿದ್ದರಾಮಯ್ಯ ಅವರನ್ನ ರಾಜಣ್ಣ ಅವರು ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರೆ. ನಾವೆಲ್ಲರೂ ಕೂಡ ನಿಮ್ಮ ಪರವಾಗಿ ನಿಂತಿದ್ದೇವೆ, ನೀವು ಹೇಳಿದ ಸೂಚನೆ ಅಂತ ನಡೆದುಕೊಳ್ತಾ ಇದ್ದೇವೆ, ಆದ್ರೆ ನೀವು ನಮಗೆ ಕಷ್ಟದ ಸಮಯದಲ್ಲಿ ನಮ್ಮ ಜೊತೆ ನಿಲ್ಲಲೇಬೇಕನ್ನುವಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಅದರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಏನು ಹಿಂದೆ ಅಷ್ಟೇ ಅಂದ್ರೆ ಸಚಿವ ಸಂಪುಟ ಸಭೆಗಳ ಮುಂಚೆ ಸಚಿವ ಸಂಪುಟ ಪುನರ್ ವಿಚಾರವನ್ನ ಪ್ರಸ್ತಾಪ ಆಗಿತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯ ವಿಚಾರವನ್ನ ಏನು ಹೈಕಮಾಂಡ್ ನಾಯಕರ ಮುಂದೆ ಸದ್ಯಕ್ಕೆ ವಿಸ್ತರಣೆ ಮಾಡುವುದು ಬೇಡ, ಪುನರ್ರಚನೆ ಮಾಡೋದು ಬೇಡ ಅನ್ನೋದನ್ನ ಹೈಕಮಾಂಡ್ ನಾಯಕರಿಗೆ ಮನವೊಲಿಸುವ ಕೆಲಸದಲ್ಲಿ ಯಶಸ್ವಿಯಾಗಿದ್ರು. ಆದ್ರೆ ಇದೀಗ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ದೆಹಲಿ ಪ್ರವಾಸ, ಸಚಿವ ಸಂಪುಟ ಪುನರ್ರಚನೆ ಮತ್ತು ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಸಿಎಂ ಸ್ಥಾನದ ಬಗ್ಗೆ ಸಾಕಷ್ಟು ದೂರುಗಳು ಕೇಳಿ ಬರ್ತಾ ಇದ್ದಾವೆ. ರಾಜ್ಯದಲ್ಲಿ ಎಲ್ಲ ನಾಯಕರು ಕೂಡ ಹೈಕಮಾಂಡ್ ನಾಯಕರ ವಾರ್ನಿಂಗ್ ಕೂಡ ಕ್ಯಾರೆ ಅಂತಿಲ್ಲ.
Right,
ಹೀಗಾಗಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತೆ ಎಲ್ಲರ ಬಾಯಿಯನ್ನ ಮುಚ್ಚಿಸೋದಕ್ಕೆ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು, ಈ ನಿಟ್ಟಿನಲ್ಲಿ ರಾಜಣ್ಣ ಅವರಿಗೆ ಒಂದು ಶೋಕಾಸ್ ನೋಟಿಸ್ ಅನ್ನ ಕೊಡಿಸಿ ಯಶಸ್ವಿ ಆಗ್ತಾರಾ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ರಮ್ಯಾ.
Right, thank you ತಮ್ಮೆಲ್ಲ ಮಾಹಿತಿಗಾಗಿ ದುರ್ಗೇಶ್.